Praise the Lord. Greetings to you all in the name of our Lord and Savior Jesus Christ. Today's Bible verse, Deuteronomy chapter twenty-eight, verse thirteen. You will always prosper and never fail if you obey faithfully all his commands. ಧರ್ಮೋಪದೇಶಕಾಂಡ ಇಪ್ಪತ್ತೆಂಟು ಹದಿಮೂರನೇ ವಚನ. ಯೆಹೋವನ ಆಜ್ಞೆಗಳಲ್ಲೇ ಲಕ್ಷ್ಯವಿಟ್ಟು ಅವುಗಳನ್ನೇ ಅನುಸರಿಸಿ ನಡೆದರೆ ಆತನು ಇತರರಿಗೆ ನಿಮ್ಮನ್ನು ಅಧೀನ ಮಾಡದೆ ಎಲ್ಲರಿಗೂ ಶಿರಸ್ಸನ್ನಾಗಿಯೇ ಮಾಡುವನು. ಇವತ್ತಿನ ವಾಕ್ಯದಲ್ಲಿ ದೇವರು ನಮಗೆ ಅತ್ಯುತ್ತಮವಾದಂಥ ವಾಕ್ಯವನ್ನು ತೋರಿಸಿಕೊಡ್ತಾ ಇದ್ದಾರೆ. ಅದೇನೆಂದರೆ, ದೇವರು ನಿನ್ನನ್ನು ಶಿರಸ್ಸನ್ನಾಗಿ ಮಾಡುತ್ತೇನೆ ಎನ್ನುವಂತಹ ವಾಗ್ದಾನದ ವಾಕ್ಯವನ್ನು ಕೊಡ್ತಾ ಇದ್ದಾರೆ. ಹೌದು ನನ್ನ ಪ್ರಿಯ ದೇವಜನರೇ, ದೇವರು ನಿಮಗೆ ಎಲ್ಲರಿಗಿಂತಲೂ ಮೇಲಿನ ಸ್ಥಾನವನ್ನು ಒದಗಿಸಿಕೊಡುತ್ತೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ನೀವು ಎಲ್ಲರಿಗಿಂತಲೂ ಮೇಲಣವರಾಗುವಿರಿ ಹೊರತು ಕೆಳಗಣವರಾಗಿರುವುದಿಲ್ಲ. ಯಾವಾಗ ಅಂದರೆ ನೀವು ನಿಮ್ಮ ದೇವರಾದ ಯೆಹೋವನ ಆಜ್ಞೆಗಳಲ್ಲಿ ಲಕ್ಷ್ಯವಿಡಬೇಕು. ಅಂದರೆ ಧರ್ಮಶಾಸ್ತ್ರದಲ್ಲಿ ಬರೆದಿರುವಂತಹ ಕರ್ತನ ಆಜ್ಞೆಗಳಲ್ಲಿ ನಾವು ಲಕ್ಷ್ಯವಿಡಬೇಕು, ಅವುಗಳಿಗೆ ನಾವು ಗಮನವಿಟ್ಟು ಕೇಳಿಸಿಕೊಳ್ಳಬೇಕು. ಅಷ್ಟು ಮಾತ್ರವಲ್ಲದೆ ಅವುಗಳನ್ನು ನಾವು ಅನುಸರಿಸಿ ನಡೆಯುವಂಥವರಾಗಿರಬೇಕು. ಆಗ ದೇವರು ನಮ್ಮನ್ನು ಆಶೀರ್ವದಿಸುತ್ತಾರೆ ಎನ್ನುವಂಥ ವಾಕ್ಯವನ್ನ ಇವತ್ತು ನಾವು ನೋಡುತ್ತಾ ಇದ್ದೇವೆ ಪ್ರಿಯರೇ. ಹೌದು, ನೀನು ಈ ಹೊತ್ತು ನನ್ನ ಜೀವಿತದಲ್ಲಿ ನಾನು ಎಲ್ಲರಿಗಿಂತಲೂ ಮೇಲಿನ ಸ್ಥಾನದಲ್ಲಿ ಇರಬೇಕು ಎಂಬುದಾಗಿ ನೀನು ಬಯಸುತ್ತಾ ಇರುವುದಾದರೆ ಈ ವಾಕ್ಯವನ್ನು ಲಕ್ಷ್ಯವಿಟ್ಟು ಕೇಳಿಸಿಕೋ. ನಿನ್ನ ದೇವರಾದ ಯೆಹೋವನ ಆಜ್ಞೆಗಳನ್ನು ಕೈಕೊಂಡು ನಡೆ. ಇಸ್ರಾಯೇಲರನ್ನ ಐಗುಪ್ತ ದೇಶದಿಂದ ಹೊರಗೆ ತಂದಿರ್ತಕ್ಕಂಥ ಮೋಶೆಯ ಕುರಿತು ನಾವು ನೋಡುವಾಗ ಆ ಮೋಶೆ ಇಸ್ರಾಯೇಲರನ್ನ ಕಾನಾನ್ ದೇಶಕ್ಕೆ ಸೇರಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಆಗ ಕರ್ತನು ಮೋಶೆಯ ಸ್ಥಳದಲ್ಲಿ ಇನ್ನೊಬ್ಬ ವ್ಯಕ್ತಿಯನ್ನ ನೇಮಿಸುತ್ತಾರೆ. ಆತನ ಹೆಸರು ಯೆಹೋಶುವನು ಎಂಬುದಾಗಿ. ಆ ಯೆಹೋಶುವನಿಗೆ ಈ ರೀತಿ ನೇಮಕ ಮಾಡುವಾಗ ದೇವರು ಈ ರೀತಿ ಹೇಳ್ತಾ ಇದ್ದಾರೆ. ಅದನ್ನು ನಾವು ಯೆಹೋಶುವನ ಗ್ರಂಥ ಮೊದಲನೇ ಅಧ್ಯಾಯ ಏಳನೇ ವಚನದಲ್ಲಿ ನಾವು ನೋಡ್ತೇವೆ. ದೇವರು ಅಲ್ಲಿ ಆ ರೀತಿ ಹೇಳ್ತಾ ಇದ್ದಾರೆ, ಮೋಶೆ ನಿನಗೆ ಬೋಧಿಸಿರ್ತಕ್ಕಂಥ ಧರ್ಮೋಪದೇಶವನ್ನೆಲ್ಲ ನೀನು ಕೈಕೊಂಡು ನಡೆ, ನೀನು ಪೂರ್ಣ ಧೈರ್ಯದಿಂದಿರು, ನೀನು ಎಲ್ಲಿ ಹೋದರೂ ಏನು ಮಾಡಬೇಕಾದರೂ ಆ ಧರ್ಮೋಪದೇಶವನ್ನು ಬಿಟ್ಟು ಎಡಕ್ಕಾದರೂ ಬಲಕ್ಕಾದರೂ ತಿರುಗಬೇಡ ಎಂಬುದಾಗಿ ಅಲ್ಲಿ ದೇವರು ಉಪದೇಶವನ್ನ ಮಾಡ್ತಾ ಇದ್ದಾರೆ ಪ್ರಿಯರೇ. ಈ ಧರ್ಮಶಾಸ್ತ್ರವನ್ನ ನೀನು ಹಗಲಿರುಳು ಧ್ಯಾನಿಸುವಂತವನಾಗಿರು ಮತ್ತು ಅದರಲ್ಲಿ ಬರೆದಿರ್ತಕ್ಕಂಥದನ್ನ ನೀನು ಕೈಕೊಂಡು ನಡೆ ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ಈ ರೀತಿ ನೀನು ದೇವರ ಮಾತನ್ನ ಕೈಕೊಂಡು ನಡೆಯುವಾಗ ನೀನು ಕೈ ಹಾಕುವ ಎಲ್ಲ ಕೆಲಸದಲ್ಲಿ ನಿನಗೆ ಜಯ ದೊರೆಯುತ್ತದೆ, ನೀನು ನಿನ್ನ ಮಾರ್ಗದಲ್ಲೆಲ್ಲ ಸಫಲನಾಗುವಿ ಎನ್ನುವಂಥ ಮಾತನ್ನ ಅಲ್ಲಿ ದೇವರು ಹೇಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಯೆಹೋಶುವನು ದೇವರ ಆಜ್ಞೆಗೆ ಸರಿಯಾಗಿ ನಡೆದುಕೊಂಡು ಹೋದನು.
ದೇವರು ಅನೇಕ ದೊಡ್ಡ ದೊಡ್ಡ ರಾಜರುಗಳನ್ನ ಯೆಹೋಶುವನಿಗೆ ಅಧೀನ ಮಾಡಿದರು. ಯೆರಿಕೋ ಕೋಟೆಯು ಸ್ತುತಿ ಯಜ್ಞವನ್ನ ಸಮರ್ಪಿಸುವಾಗ ಅದು ಬಿದ್ದು ಹೋಗುವಂತೆ ದೇವರು ಮಾಡಿದರು. ಹೌದು ನನ್ನ ಪ್ರಿಯ ದೇವಜನರೇ, ಇವತ್ತು ನೀನು ಕೂಡ ಉತ್ತಮ ಸ್ಥಾನದಲ್ಲಿ ಜೀವಿಸಬೇಕೆಂದರೆ, ಉತ್ತಮ ಹುದ್ದೆಯನ್ನ ನೀನು ಪಡೆಯಬೇಕೆಂದರೆ ದೇವರ ಆಜ್ಞೆಯನ್ನು ಕೈಕೊಂಡು ನಡೆ. ಆಗ ದೇವರು ಖಂಡಿತವಾಗಿಯೂ ನಿನ್ನ ಜೊತೆಗಿರ್ತಾರೆ. ಯೇಸು ಸ್ವಾಮಿ ತಾನೇ ಸ್ವತಃ ಹೇಳಿದ್ದಾರೆ, ನಾನೇ ಮಾರ್ಗವಾಗಿದ್ದೇನೆ ಎಂಬುದಾಗಿ. ಹೌದು, ಮಾರ್ಗ ತೋರಿಸಲಿಕ್ಕೆ ಯೇಸು ಸ್ವಾಮಿ ಯಾವಾಗಲೂ ನಿನ್ನ ಜೊತೆಗೆ ಇರುತ್ತಾರೆ. ಯೇಸು ಸ್ವಾಮಿ ಹೇಳಿದ್ದಾರೆ, ನಾನು ಹೋದ ಮೇಲೆ ಸತ್ಯದ ಆತ್ಮನನ್ನ ನಿಮ್ಮ ಬಳಿಗೆ ಕಳಿಸಿಕೊಡ್ತೇನೆ, ಆಗ ಆತನು ನೀವು ಮಾಡಬೇಕಾದ ಕಾರ್ಯಗಳನ್ನ ನಿಮಗೆ ಬೋಧಿಸುತ್ತಾನೆ ಎಂಬುದಾಗಿ. ಹೌದು, ಈ ಪರಿಶುದ್ಧಾತ್ಮನಿಗಾಗಿ ಇವತ್ತು ನಾವು ಕರ್ತನಲ್ಲಿ ಬೇಡಿಕೊಳ್ಳೋಣ. ಪರಿಶುದ್ಧಾತ್ಮನು ನಮ್ಮೊಳಗೆ ಬಂದು ನಾವು ಮಾಡಬೇಕಾದ ಕಾರ್ಯಗಳನ್ನ ತಿಳಿಸಿಕೊಡ್ತಾರೆ. ಹೋಗಬೇಕಾದ ಸ್ಥಳಗಳಲ್ಲಿ ಯಾವಾಗಲೂ ನಮ್ಮ ಜೊತೆಗಿರುತ್ತಾರೆ. ನಾವು ಕೈ ಹಾಕುವ ಕೆಲಸಗಳಲ್ಲಿ ಸಫಲವನ್ನ ಅನುಗ್ರಹಿಸುತ್ತಾರೆ. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಈ ಹೊಸ ವರ್ಷದಲ್ಲಿ ದೇವರ ಕಡೆಗೆ ತಿರುಗಿಕೊಂಡು ಇಂದಿನಿಂದಲೇ ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯಲಿಕ್ಕೆ ನೀನು ಪ್ರಯತ್ನ ಮಾಡು. ಖಂಡಿತವಾಗಿಯೂ ನೀನು ಎಲ್ಲರಿಗಿಂತಲೂ ಮೇಲಿನ ಸ್ಥಾನವನ್ನು ಅನುಭವಿಸುವೆ. ನೀನು ಮೇಲಣವರಾಗುವಿರೇ ಹೊರತು ಕೆಳಗಣವರಾಗಿರುವುದಿಲ್ಲ. ಒಂದು ಉದಾಹರಣೆಯ ಮೂಲಕ ನಾವು ನೋಡುವುದಾದ್ರೆ, ದೇವರು ನಮಗೆ ಈ ಉತ್ತಮವಾದ ದೇಹವನ್ನು ಅನುಗ್ರಹಿಸಿದ್ದಾರೆ. ಎಲ್ಲಕ್ಕಿಂತಲೂ ಮೇಲಿನ ಸ್ಥಾನದಲ್ಲಿ ಏನಿದೆ? ಶಿರಸ್ಸು. ಹೌದು, ನಮ್ಮ ತಲೆ ಮೇಲಿದೆ. ಇಲ್ಲಿ ದೇವರು ಕೂಡ ಹೇಳ್ತಾ ಇದ್ದಾರೆ, ನಿನ್ನನ್ನ ಶಿರಸ್ಸನ್ನಾಗಿ ಮಾಡುತ್ತೇನೆ, ತಲೆಯನ್ನಾಗಿ ಮಾಡುತ್ತೇನೆ ಹೊರತು ಬಾಲವನ್ನಾಗಿ ಅಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೌದು, ಆ ತಲೆ ಹೇಳಿರ್ತಕ್ಕಂಥ ಮಾತನ್ನ ನಮ್ಮ ದೇಹದ ಇತರ ಎಲ್ಲಾ ಭಾಗಗಳು, ಇತರ ಎಲ್ಲಾ ಅವಯವಗಳು ಕೇಳಿಸಿಕೊಳ್ಳುತ್ತವೆ. ಆ ತಲೆಗೆ ಎಲ್ಲಾ ಅಂಗಾಂಗಗಳು ವಿಧೇಯರಾಗುತ್ತವೆ. ಉದಾಹರಣೆಯ ಮೂಲಕವಾಗಿ ನಾವು ತಿಳಿದುಕೊಳ್ಳಬೇಕಾದ್ರೆ, ದಾರಿಯಲ್ಲಿ ಹೋಗ್ತಾ ಇರುವಾಗ ನಮ್ಮ ಅಂಗಾಲಿಗೆ ಒಂದು ಮುಳ್ಳು ಚುಚ್ಚಿದೆ ಅಂತ ಇಟ್ಕೊಳ್ಳೋಣ. ಆವಾಗ ಕಾಲಿಗೆ ಮುಳ್ಳು ಚುಚ್ಚಿ ಕಾಲು ನೋವಾಗುತ್ತಾ ಇರುವಾಗ ಆ ಕಾಲಿಗೆ ಅದನ್ನ ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ, ಆ ಮುಳ್ಳನ್ನ ತೆಗೆಯಲಿಕ್ಕೆ ಆ ಕಾಲಿನಿಂದ ಸಾಧ್ಯವಿಲ್ಲ. ಆದರೆ ಕಾಲಿಗೆ ನೋವಾದಾಗ ಆ ಸಂದೇಶ ನಮ್ಮ ಮೆದುಳಿಗೆ ಮುಟ್ಟುವಂಥದ್ದಾಗಿದೆ. ಆಗ ನಮ್ಮ ಬ್ರೈನ್ ನಮ್ಮ ಕೈಗೆ ಕೆಲಸ ಕೊಡ್ತದೆ. ಅಲ್ಲಿ ಕಾಲಿಗೆ ಮುಳ್ಳು ಚುಚ್ಚಿದೆ, ಅದನ್ನ ನೀನು ತೆಗಿ ಎಂಬುದಾಗಿ ಹೇಳಿದಾಗ ಆ ಕೈ ಆ ಮೆದುಳಿಗೆ ವಿಧೇಯನಾಗಿ ಆ ಮುಳ್ಳನ್ನು ತೆಗೆದು ಹಾಕುತ್ತದೆ. ಅದೇ ರೀತಿಯಲ್ಲಿ ದೇವರು ನಿನ್ನನ್ನು ಶಿರಸ್ಸನ್ನಾಗಿ ಮಾಡಿ ಇವತ್ತು ಉಪಯೋಗಿಸಿಕೊಳ್ಳುತ್ತಾರೆ. ನೀನಿರುವ ಸ್ಥಳದಲ್ಲಿಯೇ ದೇವರು ನಿನ್ನನ್ನು ತಲೆಯನ್ನಾಗಿ ಮಾಡುತ್ತಾರೆ. ನಿನ್ನ ಸುತ್ತಮುತ್ತಲಿನ ಎಲ್ಲ ಜನರು ನಿನ್ನ ಮಾತು ಕೇಳುವಂತೆ ಮಾಡುತ್ತಾರೆ. ಇರುವ ಒಂದೇ ಒಂದು ಷರತ್ತು ಏನೆಂದರೆ, ಅದು ನೀನು ದೇವರ ಆಜ್ಞೆಗಳನ್ನ ಕೈಕೊಂಡು ನಡೆಯಬೇಕು. ಹೀಗೆ ಮಾಡಲಿಕ್ಕೆ ದೇವರು ನನ್ನನ್ನು ನಿನ್ನನ್ನು ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ.
ಪರಿಶುದ್ಧನಾದ ನಮ್ಮ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಕೋಟಿ ಕೋಟಿ ಸ್ತೋತ್ರವನ್ನು ಸಲ್ಲಿಸುತ್ತೇವೆ ದೇವ. ನೀನು ನಮ್ಮೆಲ್ಲರನ್ನ ಪ್ರೀತಿಸಿ ಆಶೀರ್ವದಿಸಿ ಹೊಸ ವರ್ಷದಲ್ಲಿ ಕಾಲಿಡುವಂಥ ಭಾಗ್ಯವನ್ನು ಅನುಗ್ರಹಿಸಿ ನಡೆಸುತ್ತಾ ಇದ್ದದಕ್ಕಾಗಿ ನಿಮಗೆ ವಂದಿಸುತ್ತೇವೆ ಕರ್ತನೆ. ಇಂದು ನೀವು ನಮಗೆ ಕೊಟ್ಟಿರುವಂಥ ವಾಕ್ಯಕ್ಕಾಗಿ ಸ್ತೋತ್ರಪ್ಪ. ನೀನು ನಮ್ಮನ್ನು ಶಿರಸ್ಸನ್ನಾಗಿ ಮಾಡುತ್ತೇನೆ, ಎಲ್ಲರಿಗಿಂತಲೂ ಮೇಲಿನ ಸ್ಥಾನದಲ್ಲಿ ಇಡುತ್ತೇನೆ ಎನ್ನುವಂಥ ವಾಕ್ಯವನ್ನು ಕೊಟ್ಟಿದ್ದೀರಿ ತಂದೆಯೇ. ಅದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಸ್ವಾಮಿ. ಅಪ್ಪ, ನಾವೆಲ್ಲರೂ ಸ್ವಾಮಿ ನಿನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯಲಿಕ್ಕೆ ಕೃಪೆ ಮಾಡು ಸ್ವಾಮಿ. ಹಗಲಿರುಳು ನಿಮ್ಮ ವಾಕ್ಯವನ್ನು ಧ್ಯಾನಿಸಲಿಕ್ಕಾಗುವಂತೆ ಸಹಾಯ ಮಾಡು ದೇವರೇ. ಯಾವಾಗಲೂ ನಿಮ್ಮ ಧರ್ಮಶಾಸ್ತ್ರ ನಮ್ಮ ಬಾಯಲ್ಲಿ ಇಟ್ಟುಕೊಂಡು ಅದನ್ನು ಅಳವಡಿಸಿಕೊಂಡು ಜೀವಿಸಲಿಕ್ಕೆ ಕೃಪೆ ಮಾಡು ಸ್ವಾಮಿ. ಇವರು ಕೈ ಹಾಕುವ ಪ್ರತಿಯೊಂದೊಂದು ಕೆಲಸವು ಸಫಲವಾಗುವಂತೆ ಸಹಾಯ ಮಾಡು. ಇವರಿಗೆ ಜಯದ ಜೀವಿತವನ್ನು ಅನುಗ್ರಹಿಸು ಕರ್ತನೆ. ನಾವೆಲ್ಲರೂ ನಿನ್ನ ಮಕ್ಕಳಾಗಿ ಜೀವಿಸಲಿಕ್ಕೆ ಸಹಾಯ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.